ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಲೇಟ್ ಆಗೋಯ್ತು 10 ನಿಮಿಷ ಇವತ್ತ, ಸಾರಿ ಎಲ್ರಿಗೂ. ಯಾರ್ಯಾರು ಹೈಡಲ್ಲಿದ್ದೀರ ಮೆಸೇಜ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಂಡೇ ಸ್ಪೆಷಲ್ ಇವತ್ತು ಅಮಾಸೆ, ಮಹಾಲಯ ಅಮಾಸೆ ಇವತ್ತು. ಮಾರ್ನಮಿ ಹಬ್ಬ ಯಾರ್ಯಾರು ಮಾಡಿದ್ದೀರಾ, ಯಾರ್ಯಾರು ಏನೇನು ಸ್ಪೆಷಲ್ ಮಾಡಿದ್ದೀರಾ? ನಮ್ಮ ಕಡೆ ಎಲ್ಲ ಫುಲ್ ಹಬ್ಬ, ಮಾರ್ನಮಿ ಹಬ್ಬ. ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ. ಊಟ ಆಯ್ತಾ? ಯಾರೋ ಹರ್ಷ KS ಬಂದಿದ್ದಾರೆ, thank you. Like ಮಾಡಿಪ್ಪ, ಶೇರ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ ಲೈಕ್ ಮಾಡಿ, ಲೈಕ್. ಹರ್ಷ ಅವರೇ ಊಟ ಆಯ್ತಾ ಅನ್ಕೊಂಡಿದ್ದೀನಿ. ಊಟ ಆಯ್ತಾ ಹರ್ಷ ಅವರೇ? Thank you ನನ್ನ ಲೈವ್ ಬಂದಿರೋದಕ್ಕೆ. ಆಯ್ತು, ನಮ್ದು ಆಯ್ತು ಬ್ರೋ, ನಿಮ್ದು ಆಯ್ತಾ? ಏನ್ ಸಂಡೇ ಸ್ಪೆಷಲ್? ಅಮಾವಾಸ್ಯೆ ಹಬ್ಬ ಇವತ್ತಾ? ವೆಜ್ಜಾ ನಾನ್ ವೆಜ್ಜಾ ಊಟ ಇವತ್ತಾ ಹರ್ಷ ಅವರೇ? ಎಲ್ಲಿಂದ ಹರ್ಷ ಅವರೇ? ಯಾವ ಊರಂತ ಮೆಸೇಜ್ ಮಾಡಿ. ಯಾರ್ಯಾರು ನಮ್ಮ ಲೈವ್ ನೋಡ್ತಿದ್ದೀರಾ? ಲೈಕ್ ಮಾಡಿ, ಶೇರ್ ಮಾಡಿ. ಅಮಾವಾಸ್ಯೆ ಹಬ್ಬ ಇವತ್ತ. ಯಾರ್ಯಾರ ಮನೇಲಿ ಏನೇನು ಸ್ಪೆಷಲ್ಲು? ಒಬ್ಬಟ್ಟ, ವೆಜ್ಜಾ ನಾನ್ ವೆಜ್ಜಾ ಕಮೆಂಟಲ್ಲಿ ಹೇಳಿ. ಮಹಾಲಯ ಅಮಾವಾಸ್ಯೆ ಇವತ್ತ, ಅಮಾವಾಸ್ಯೆ ಹಬ್ಬ. Okay okay, thank you, thank you brother. ಹೌದಾ? Okay okay.
ಕಮೆಂಟ್ಸ್ ಮಾಡಿ, ಕಮೆಂಟ್ಸ್. ಕಡಬದವ್ರು ತಾನೇ? ಹೆಡ್ಲೈಟ್ ಬಲ್ಬ್ ಹಾಕ್ಸ್ಕೊಂಡೋದ್ರಲ್ಲ ಅವ್ರು ಅನ್ಸುತ್ತೆ ಹರ್ಷ. Thank you. Bajaj CT 100 ready ಮಾಡೋದಲ್ಲ ಬ್ರದರ್. ಓಕೆ ಓಕೆ, ಹೌದು bro, thank you, thank you. Like ಮಾಡಿ. ಲೈಕ್ ಮಾಡಿ ಹರ್ಷ ಅವರೇ. ನೋಡಿ, ಕಡಬದಿಂದ ನಮ್ಮ ಫ್ರೆಂಡ್ ಬಂದಿದ್ದಾರೆ ಹರ್ಷ ಅಂತ. Thank you, thank you. ಎಲ್ರದ್ದು ಊಟ ಆಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ, ಡಬಲ್ ಟ್ಯಾಪ್. ಯಾರು ಹಿಡೋದಿಲ್ಲ ಮೆಸೇಜ್ ಮಾಡಿ. ಇವತ್ತ ವರ್ಕ್ ಸ್ವಲ್ಪ ಜಾಸ್ತಿ ಇತ್ತು, ಸಂಡೇ ಇರೋದ್ರಿಂದ ಸ್ವಲ್ಪ ಲೇಟ್ ಆಗೈತೆ ಲೈವ್ ಬರೋದಕ್ಕೆ. ನಿನ್ನೆ ಹೇಳಿದೆ 10 ಗಂಟೆಗೆ ಕರೆಕ್ಟಾಗಿ ಬರ್ತೀನಿ ಅಂತ. ಇವತ್ತ ಒಂದು 10-20 ಮಿನಿಟ್ಸ್ ಲೇಟ್ ಆಗಿದೆ, ಕ್ಷಮೆ ಇರಲಿ ನನ್ನ ಲೈವ್ ನೋಡ್ತಿರೋದು. ಯಾರ್ಯಾರು ಹೈಡಲ್ಲಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ. ಇವತ್ತು ಅಮಾಸೆ, ಅಮಾಸೆ ಹಬ್ಬಗಳು ಎಲ್ಲ ಕಡೆ ಜಾಸ್ತಿ ಇದೆ ಇವತ್ತ. ಅದಕ್ಕೆ ಅದಕ್ಕೆ ಲೈವಲ್ಲಿ ಕಮ್ಮಿ ಜನ ಬಂದಿರ್ಬೋದು ಅಂದ್ಕೊಂಡಿದ್ದೀನಿ. ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ, ಲೈಕ್ ಮಾಡಿ.
ಯಾವುದಾದ್ರೂ ಬೈಕ್ ರಿಲೇಟೆಡ್ ವಿಡಿಯೋಸ್ ಪ್ರಾಬ್ಲಮ್ ಇದ್ದರೆ ಮೆಸೇಜ್ ಮಾಡಿ, ಕ್ಲಿಯರ್ ಮಾಡೋಣ. ಯಾವುದಾದ್ರೂ ಬೈಕು ನಾರ್ಮಲ್ ಆಗಲಿ, BS3 ಆಗಲಿ, BS4 ಆಗಲಿ, BS6 ಆಗಲಿ, ಯಾವುದಾದ್ರೂ ಪ್ರಾಬ್ಲಮ್ ಇದ್ದರೆ ಮೆಸೇಜ್ ಮಾಡಿ, ಕಮೆಂಟಲ್ಲಿ ಹೇಳ್ತೀನಿ ಏನಾದರೂ ಪ್ರಾಬ್ಲಮ್ ಇದ್ದರೆ. ಇಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಇದ್ದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಕೊಂಬನ್ನಿ. ತುಮಕೂರು ಡಿಸ್ಟಿಕ್ಕು, ಗುಬ್ಬಿ ತಾಲೂಕು, CS ಪುರ ನಮ್ಮದು. ಲೊಕೇಶನ್ ಬಂದು ನಿಯರ್ SBI bank. ನನ್ನ ಲೊಕೇಶನ್ ಬಂದು ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಗೊತ್ತಿರೋರಿಗೆ ಓಕೆ, ಗೊತ್ತಿಲ್ಲದವ್ರಿಗೆ ನೋ ಪ್ರಾಬ್ಲಮ್. ಯಾರು ರೈಡಲ್ಲಿದ್ದರೆ ಲೈಕ್ ಮಾಡಿ, ಮೆಸೇಜ್ ಮಾಡಿ. ಯಾರಾದರೂ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಊಟ ಆಯಿತು ಬ್ರೋ ನಂದು, ನಿಮ್ದಾಯ್ತಾ? ಯಾರ್ಯಾರು ರೈಡಲ್ಲಿದ್ದೀರ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ. ಯಾರ್ಯಾರು ನನ್ನ ಲೈವ್ ನೋಡ್ತಿದ್ದೀರಾ, ಹೊಸಬ್ರಾಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಇವತ್ತೊಂದು ವಿಡಿಯೋ ಹಾಕಿದ್ದೆ, ಒಳ್ಳೆ ರೆಸಿಪಿ ವಿಡಿಯೋ, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ ಶಾರ್ಟ್ಸಲ್ಲಿ. ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ ನೋಡಿ ಇದೆ. ಇದ್ರ ಲಿಂಕ್ ಬೇಕಾದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ವಾಟ್ಸಪ್ ಮಾಡಿ ಲಿಂಕ್ನ ಶೇರ್ ಮಾಡ್ತೀನಿ. ನಂದು ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ ಫ್ರೆಂಡ್ಸ್, ನಯೀಮಾ ಅಂತ. ಆ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತ ಟೇಸ್ಟಿ ಡ್ರೈ ಫ್ರೂಟ್ಸು ವಿಡಿಯೋ ಇದು. ಶಾರ್ಟ್ಸಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್, ನೋಡಿಲ್ಲ ಅಂದರೆ ನೋಡಿ ಫ್ರೆಂಡ್ಸ್ ಇದನ್ನು. ಹೆಲ್ತಿ ಫುಡ್ಸು, ಮಾರ್ನಿಂಗ್ ಟೀ ಕುಡಿಯೋದ್ರ ಬದಲಿಗೆ ಇದನ್ನು.